ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ನನ್ನ ಈ ಒಂದು ಚಾನಲ್ ಬಂದು ಆದಷ್ಟು ಸರ್ಕಾರಿ ಯೋಜನೆಗಳಿಗೆ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಒಂದು ಆದೇಶಗಳಿಗೆ ಈ ಒಂದು ಚಾನಲನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಚಾರ ಏನಿದೆ ಅಂತ ನೋಡೋದಾದರೆ, ಆಸ್ತಿದಾರರಿಗೆ ರಾಜ್ಯ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಬಿ ಖಾತೆ ಬದಲಿಗೆ ಎ ಖಾತೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆ ಆದೇಶವನ್ನು ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡು ಬಂದಿದೆ. ಸೊ ನಿಮಗೆ ಗೊತ್ತಿದೆ ಸ್ನೇಹಿತರೆ, ಏನಂತ ಹೇಳಿದರೆ ಕಳೆದ ಒಂದು 3-4 ತಿಂಗಳುಗಳ ಹಿಂದೆ ಈ ಒಂದು ಅನಧಿಕೃತ ಪ್ರಾಪರ್ಟಿಗಳ ರಿಜಿಸ್ಟ್ರೇಷನನ್ನು ನಿಲ್ಲಿಸಿದ್ರು. ಸೊ ನಿಲ್ಲಿಸಿದ್ರು ಅಂದರೆ ಕಾರಣ ಏನಂತ ಹೇಳಿದರೆ, ಬಿ ಖಾತಾ ಅಂದರೆ ಅನಧಿಕೃತ ಪ್ರಾಪರ್ಟಿ ಅಂತ ಹೇಳಿದರೆ ಇದು ಯಾವುದೇ ರೀತಿಯ ಶುಲ್ಕವನ್ನು ಪಾವತಿಸದ ಆಸ್ತಿಗಳಿಗೆ ನೀಡಲಾದ ತಾತ್ಕಾಲಿಕ ದಾಖಲೆ ಆಗಿದ್ದು, ಇದು ಸರ್ಕಾರದಿಂದ ಅನುಮೋದನೆ ಇಲ್ಲ ಅಂತ ಹೇಳಿದ್ರು ಸ್ಥಳೀಯ ಅಧಿಕಾರಿಗಳಿಂದ ಅವರು ಅನುಮೋದನೆಯನ್ನು ಪಡೆದುಕೊಂಡು ಸೊ ಬಿ ಖಾತೆಯನ್ನು ಪಡೆದುಕೊಂಡು ಬ್ಯಾಂಕ್ ಲೋನ್ ಈ ಥರದಕ್ಕೆ ಅವರು ಹೆಲ್ಪನ್ನು ಮಾಡ್ಕೊತಾ ಇದ್ರು. ಬಟ್ ಅನಧಿಕೃತ ಪ್ರಾಪರ್ಟಿ ಅದು ಅಂದರೆ ರೆವೆನ್ಯೂ ಪ್ರಾಪರ್ಟಿ. ಸೊ ಅದಕ್ಕೆ ಯಾವುದೇ ರೀತಿಯಾದಂಥ ಅವರು ಶುಲ್ಕವನ್ನು ಕಟ್ಟಿರೋದಿಲ್ಲ. ಸೊ ಅದು ಅನಧಿಕೃತ ಪ್ರಾಪರ್ಟಿ, ಅದರ ಒಂದು ರಿಜಿಸ್ಟ್ರೇಷನನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶವನ್ನು ತಗೊಂಡ್ ಬಂತು. ಅದಾದಮೇಲೆ ಒಂದೆರಡು ತಿಂಗಳ, 2-3 ತಿಂಗಳು ಅನ್ಕೊಂತೀನಿ, ಅಥವಾ ಅದಕ್ಕಿಂತ ಜಾಸ್ತಿನೇ ಇರ್ಬೋದು ಸ್ನೇಹಿತರೆ, ಅನಧಿಕೃತ ಅಂದರೆ ರೆವೆನ್ಯೂ ಪ್ರಾಪರ್ಟಿಗಳ ರಿಜಿಸ್ಟ್ರೇಷನನ್ನು ನಿಲ್ಲಿಸಿದ್ರು. ಅಂದರೆ ಅಲ್ಲಿ GPAನೂ ಆಗ್ತಾ ಇರಲಿಲ್ಲ, ರಿಜಿಸ್ಟ್ರೇಷನ್ ಕೂಡ ಆಗ್ತಾ ಇರಲಿಲ್ಲ. GPA ಮಾಡಿಸೋದಂತೂ ವೇಸ್ಟ್ ನನ್ನ ಪ್ರಕಾರ. ಸೊ ಅದು ಯಾವುದನ್ನು ಆಗ್ತಾ ಇರಲಿಲ್ಲ. ಸೊ ಅದಾದಮೇಲೆ ಹತ್ತತ್ರ ಜನವರಿ ತಿಂಗಳಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ ಬಿ ಖಾತಾ ಅಂತ ತೊಗೊಂಡು ಬಂದರು. ಅಂದರೆ ಅದು ರಿಜಿಸ್ಟ್ರೇಷನ್ ಕೊಡುವವರಿಗೆ ಮತ್ತೆ ತಗೊಳ್ಳುವವರಿಗೆ ಇಬ್ಬರಿಗೂ ಹೆಲ್ಪ್ ಆಗಬೇಕು. ಮತ್ತು ಯಾರು ಬ್ಯಾಂಕ್ ಲೋನ್ಗಳನ್ನ ತೊಗೊಂಡಿದ್ರೆ ಅದನ್ನು ಅವರು ಕ್ಲಿಯರೆನ್ಸ್ ಮಾಡ್ಕೊಂಡಿಕ್ಕೆ ಆಧಾರ್ ಖುಲಾಸೆ ಮಾಡಬೇಕಲ್ವ, ಸೊ ಅದಕ್ಕೆ ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಬಿ ಖಾತೆಯನ್ನು ತೊಗೊಂಡು ಬಂದಿದ್ರು. ಸೊ ಇವಾಗ ಏನು ಮಾಡ್ತಾ ಇದ್ದಾರೆ, ಬಿ ಖಾತೆಯ ಬದಲಿಗೆ ಎ ಖಾತೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ನೀವು ಕೇಳ್ಬೋದು, ಬಿ ಖಾತೆಗೂ ಎ ಖಾತೆಗೂ ಏನು ವ್ಯತ್ಯಾಸ ಇದೆ? ಎ ಖಾತೆ ಅಂತ ಹೇಳಿದರೆ ಇದು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಆಸ್ತಿಯ ದಾಖಲೆ ಆಗಿದೆ ಸ್ನೇಹಿತರೆ. ಸೊ ಇಲ್ಲಿ ಅಧಿಕೃತ ಪರವಾನಗಿಗಳು, ಅನುಮತಿಗಳು, ತೆರಿಗೆ ಪಾವತಿ ಇದೆಲ್ಲದನ್ನು ಹೊಂದಿರತಕ್ಕಂಥದ್ದೇ ಎ ಖಾತಾ ಆಗಿದೆ. ಎ ಖಾತಾ ಪ್ರಾಪರ್ಟಿಯನ್ನು ಮಾರೋದು ತುಂಬ ಸುಲಭವಾಗಿದೆ. ಇದರ ಒಂದು ಅನುಕೂಲ ನೋಡೋದಾದರೆ ಎ ಖಾತೆ ಪ್ರಾಪರ್ಟಿಗಳಿಗೆ ಹೆಚ್ಚಿನ ಮಾರ್ಕೆಟ್ ಬೆಲೆ ಸಿಗುತ್ತೆ, ಬ್ಯಾಂಕ್ ಲೋನ್ ಕೂಡ ನಾವು ಸುಲಭವಾಗಿ ತಗೋಬೋದಾಗಿದೆ. ಬಿ ಖಾತಾ ಪ್ರಾಪರ್ಟಿಯನ್ನು ಎ ಖಾತೆಗೆ ನಾವು ಹೇಗೆ ಪರಿವರ್ತಿಸೋದು ಅನ್ನೋ ಪ್ರಸ್ತಾವನೆ ನಿಮ್ಮಲ್ಲಿ ಬಂತು ಅಂತ ಹೇಳಿದರೆ, ಸೊ ಕರ್ನಾಟಕ ಸರ್ಕಾರ ಬಿ ಖಾತೆಯ ಆಸ್ತಿದಾರರು ಹೆಚ್ಚುವರಿ ಅಭಿವೃದ್ಧಿ ಶುಲ್ಕವನ್ನು ಪಾವತಿಸಿ, ಇಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ರಿ, ಹೆಚ್ಚುವರಿ ಅಭಿವೃದ್ಧಿ ಶುಲ್ಕವನ್ನು ಪಾವತಿಸಿ ನೇರವಾಗಿ ಎ ಖಾತೆಯನ್ನು ಪಡೆಯುವ ಸೌಲಭ್ಯವನ್ನು ಹೊಂದಿರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ನಿರ್ಧಾರಕ್ಕೆ ಬರ್ತಾ ಇದೆ.
ಬಟ್ ಇಲ್ಲಿ ಒಂದು ಕ್ವಶನ್ ಬರುತ್ತೆ, ಆಲ್ರೆಡಿ ಬಿ ಖಾತಾನ ಪಡ್ಕೋಬೇಕಾದ್ರೆ ಅವ್ರು ಏನು ಮಾಡಿದ್ದಾರೆ, ಡಬಲ್ ಟ್ಯಾಕ್ಸನ್ನು ಕಟ್ಟಿದ್ದಾರೆ. ಸೊ ಹಂಗಾದ್ರೆ ಅವಾಗ ತಗೊಂಡಿರ್ತಕ್ಕಂಥ ಟ್ಯಾಕ್ಸ್ ಏನು, ಇವಾಗ ಇವ್ರು ಕೇಳ್ತಕ್ಕಂಥದ್ದು ಏನು ಅನ್ನೋ ಒಂದು ಕ್ವಶನ್ ಬರುತ್ತೆ. ಗಮನ ಇಟ್ಟು ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಸೊ ಅದೇ ರೀತಿ ಸಣ್ಣ ಸೈಟ್ಗಳಿಗೆ 5% ಮತ್ತು ದೊಡ್ಡ ಸೈಟ್ಗಳಿಗೆ 15% ಹೆಚ್ಚಿನ ಶುಲ್ಕವನ್ನು ವಿಧಿಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಅಂದರೆ ಬಿ ಖಾತೆಯಿಂದ ನಾವು ಎ ಖಾತೆಗೆ ಪರಿವರ್ತನೆ ಮಾಡ್ಕೋಬೇಕು ಅಂತ ಹೇಳಿದರೆ, ಬಟ್ ಇದು ತುಂಬ ಕಾಂಪ್ಲಿಕೇಟೆಡ್ ಆಗಿದೆ ಸ್ನೇಹಿತರೆ. ಯಾಕೆ ಅಂತ ಹೇಳೋದಾದರೆ, ಸೊ ಅವ್ರು ಬಿ ಖಾತಾ ಪ್ರಾಪರ್ಟಿ, ರೆವಿನ್ಯೂ ಪ್ರಾಪರ್ಟಿಗೆ ಖಾತೆ ಪಡ್ಕೋಬೇಕಾದ್ರೆ ಡಬಲ್ ಟ್ಯಾಕ್ಸನ್ನು ಕಟ್ಟಿದ್ದಾರೆ. ಸೊ ಇಲ್ಲಿ ಮತ್ತೆ ಅವರು ಶುಲ್ಕನ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದು ನಿಜವಾಗ್ಲೂ ಗ್ರಾಹಕರಿಗೆ ತುಂಬ ಹೊಡೆತವನ್ನು ಕೊಡುತ್ತೆ. ಹಾಗೆ ಇದರ ಬದಲಾವಣೆ ಮತ್ತು ಪ್ರಯೋಜನಗಳು ಏನು ಅಂತ ನೋಡೋದಾದ್ರೆ, ಬಿ ಖಾತಾ ಆಸ್ತಿದಾರರಿಗೆ ಕಾನೂನುಬದ್ಧ ಮಾನ್ಯತೆ ಇರೋದಿಲ್ಲ, ಆಸ್ತಿಯ ಮಾರಾಟ ಮೌಲ್ಯದಲ್ಲಿ ಹೆಚ್ಚಳ, ಬ್ಯಾಂಕುಗಳು ಮತ್ತು ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆಯುವ ಸೌಲಭ್ಯ ಮತ್ತು ನಗರಾಭಿವೃದ್ಧಿ ಮತ್ತು ಯೋಜನೆಗಳಿಗೆ ಹೆಚ್ಚಿನ ಪಾರದರ್ಶಕತೆ ಇರ್ತದೆ ಖಾತೆ ಬದಲಾವಣೆ ಆದರೆ. ಸೊ ಇದು ಯಾವಾಗ ಜಾರಿಗೆ ಬರುತ್ತೆ ಅಂತ ನೋಡೋದಾದ್ರೆ, ಸರ್ಕಾರ ಈ ಯೋಜನೆ ಶೀಘ್ರದಲ್ಲೇ ಜಾರಿ ತರಬೇಕು ಅಂತ ಹೇಳಿ ಸಿದ್ಧತೆಯನ್ನ ನಡೆಸ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆಗಳ ಪ್ರಕ್ರಿಯೆಯನ್ನು ತಗೊಂಡು ಅವರ ಒಂದು ಸಮಾಗಮದಲ್ಲಿ ತಂತ್ರಾಂಶಗಳನ್ನು ರೂಪಿಸಿ ಬಿ ಖಾತೆ ಆಸ್ತಿದಾರರಿಗೆ ಎ ಖಾತೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮುಂದಾಗಿದೆ ಸ್ನೇಹಿತರೆ. ಸೊ ಇದು ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿದ ನಗರಾಭಿವೃದ್ಧಿಯ ಹೊಸ ದಿಕ್ಕನ್ನು ನೀಡಲಿದೆ ಅಂತಲೇ ಹೇಳ್ಬೋದು. ಬಟ್ ಇದು ಟ್ಯಾಕ್ಸ್ ಅಂತ ಬಂದಾಗ ಅಥವಾ ಯಾವುದೇ ಒಂದು ಶುಲ್ಕ ಅಂತ ಬಂದಾಗ ನೋಡಬೇಕಾಗುತ್ತೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ. ಈಗ ಆಲ್ರೆಡಿ ಅವರು ಫಸ್ಟೇನೆ ಎ ಖಾತಾ ಅಂತ ಕೊಟ್ಟು ಡಬಲ್ ಚಾರ್ಜ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತೊಂದರೆ ಆಗ್ತಾ ಇರಲಿಲ್ಲ. ಬಟ್ ಅವ್ರು ಬಿ ಖಾತಾ ಕೊಟ್ಟು ಇವಾಗ ಎ ಖಾತಾ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೇ ಬಿ ಇದು ಗ್ರಾಹಕರಿಗೆ ಎಲ್ಲೋ ಹೊಡೆತ ಬೀಳ್ಬೋದೇನೋ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಸೊ ನಿಮಗೆ ಏನಾದರೂ ಈಗ ಒಂದು ಖಾತೆಗಳ ಬಗ್ಗೆ ಡೌಟ್ ಇತ್ತು ಅಂತ ಹೇಳಿದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ನಿಮಗೆ ಆದಷ್ಟು ಇನ್ನೊಂದು ವಿಡಿಯೋನ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇವತ್ತು ಹೇಳಿರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.